Hi friends, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡೋದು ತೋರಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ನೀವು ಲೈನಿಂಗ್ ಬ್ಲೌಸನ್ನು ಹೆಂಗೆ ಅಳತೆ ತೊಗೋಬೇಕಂತೇಳಿ ತೋರಿಸ್ತಾ ಇದ್ದೇನೆ. ಲೈನಿಂಗ್ ಬ್ಲೌಸ್ ಯಾವಾಗಿದ್ರೂ ನಾವು ಮೇನ್ ಫ್ಯಾಬ್ರಿಕ್ಕಿಂದ ಕಟ್ ಮಾಡ್ಕೋಬಾರ್ದ್ರಿ, ಲೈನಿಂಗ್ ತೊಗೊಂಡ ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ ಲೈನಿಂಗ ಕಾಟನ್ ಬಟ್ಟೆನ ತೊಗೊಂಡಿದ್ದೇನೆ ರೀ. ಈಗ ನೋಡ್ಬೋದು ಲೆಂತ್ ನೋಡ್ಕೋತೀನಿ. ಲೆಂತ್ ಬಂದುಬಿಟ್ಟು ಅವ್ರದ್ದು 13.5 ಐತ್ರಿ. ಅದಕ್ಕೆ ನಾವು 1 ಇಂಚಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೇವೆ ರೀ. 13.5 ಅಂದ್ರೆ 14.5 ತೊಗೋತೇವೆ ರೀ. ಅಗಲ ಬಂದುಬಿಟ್ಟು 9.5 ಇದೆ ರೀ. 9.5 ಅಂದರೆ 2 ಇಂಚ್ ಎಕ್ಸ್ಟ್ರಾ ತೊಗೋತೇವೆ ರೀ. 9.5, 10.5, 11.5 ರೀ. ಸೇಮ್ ಆ ಸೈಡು ನೋಡ್ಬೋದು ನೀವು, ಅಗಲ ಬಂದುಬಿಟ್ಟು ಸೇಮ್ 9.5ನ ಐತ್ರಿ. ಈಗ ನೆಕ್ಸ್ಟ್ ಮುಂದಿನ ಕೊಳ್ಳು ನೋಡ್ಕೋತೇವೆ ರೀ. ಮುಂದಿನ ಕೊಳ್ಳು ಬಂದುಬಿಟ್ಟು ಇವ್ರದ್ದು 7 ಐತ್ರಿ. ನೋಡ್ಬೋದು ನೀವು, 7 ಐತ್ರಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಕ್ ನೆಕ್ ಎಷ್ಟು ಐತೆ ಅಂತ ನೋಡ್ಕೋತೇವೆ ರೀ. ಹಿಂದಿನ ಕೊಳ್ಳು ಬಂದಿಟ್ಟು ಇವ್ರದ್ದು 10 ಐತ್ರಿ. ನೋಡ್ಬೋದು ನೀವು, 10 ಐತಿ. ನೆಕ್ಸ್ಟ್ ಭುಜ ರೀ. ಭುಜ ಬಂದುಬಿಟ್ಟು ಇವತ್ತು 2.5 ರೆಡಿ ಐತ್ರಿ. 2.5 ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಿ. ಸ್ಲೀವ್ಸ್ ಬಂದುಬಿಟ್ಟು 5 ಐತ್ರಿ ಇವ್ರದ್ದು. ನೋಡ್ಬೋದು ನೀವು. ಈಗೆಲ್ಲ ನೋಡಿದ್ವಲ್ರಿ ಎಷ್ಟೆಷ್ಟು ಐತಂತೆ. ಈಗ ಲೈನಿಂಗ್ ಬಟ್ಟೆ ಒಳಗೆ ಮಾರ್ಕ್ ಮಾಡ್ಕೋತೀವಿ ರೀ. ಅದನ್ನು 2 ಲೇಯರ್ ಆಗಿ ಹಾಕೋತನ ನೋಡ್ಬೋದು ನೀವು. 2 ಲೇಯರ್. ಒಬ್ಬೊಬ್ಬರು 4 ಲೇಯರ್ ಆಗಿ ಕಟ್ ಮಾಡ್ತಾವ್ರಿ, ಬಟ್ ನಾವು ಕಟ್ ಮಾಡೋದು ಹಿಂಗೆ 2 ಲೇಯರ್ ಆಗಿ ಕಟ್ ಮಾಡ್ಕೋತೀವಿ ರೀ. ಸ್ಲೀವ್ಸಿಗೆ ಎಷ್ಟು ಬೇಕಲ್ಲ ಅಷ್ಟು ತಕ್ಕೊಂಡು ಉಳ್ದಿದ್ದೇನೈತಲ್ಲ ಕರೆಕ್ಟಾಗಿ ಅಗಲ ತಕ್ಕೋತೀವಿ. ನೋಡ್ಬೋದು ನೀವು. ಅಂದ್ರೆ ನಮ್ದು ಅಗಲ ಬಂದುಬಿಟ್ಟು ಅವ್ರದ್ದು ಎಷ್ಟು ಐತ್ರಿ, 9.5 ಐತ್ರಿ. 9.5ಗೆ 2 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ 11.5 ಆಗತ್ತೆ ರೀ. 11.5 ತೊಗೊಂಡೇವು ಅಗಲ. ಉದ್ದ ಬಂದುಬಿಟ್ಟು ಅವ್ರದ್ದು 13.5 ಐತ್ರಿ. 14.5 ತೊಗೋತೀವಿ ರೀ. ಹಾಫ್ ಇಂಚ್ ಭುಜದೊಳಗೆ ಹೋಗತ್ತೆ ರೀ. ಹಾಫ್ ಇಂಚ್ ಏನು ಬೆನ್ನು ಪಟ್ಟಿ ಹಚ್ತೀವಲ್ಲ ರೀ ಅದಕ್ಕೆ ಹೋಗತ್ತೆ. ನೋಡ್ಬೋದು ನೀವು, 14.5 ತೊಗೊಂಡಿದ್ದೇನೆ. ಅದ್ರ ಸಲುವಾಗಿ ಅದಕ್ಕೆ ಸ್ಟ್ರೇಟ್ ಲೈನ್ ಹಾಕ್ಕೋತೀವಿ ರೀ. ಮುಂದೆ ಬಂದಿಟ್ಟು 2 ಇಂಚ್ ಎಕ್ಸ್ಟ್ರಾ ತೊಗೋತೇವೆ ರೀ. ಅಂದ್ರೆ 13.5 ಐತಲ್ಲ ರೀ ಅವ್ರದ್ದು, 13.5, 14.5, 15.5 ತೊಗೋತೇವೆ ರೀ. ಯಾಕಂದ್ರೆ ನಮ್ದಲ್ಲೇ ಕ್ರಾಸ್ ಬೆಲ್ಟ್ ಅದು ಬರ್ತಾವಲ್ಲ ರೀ, ಅಲ್ಲೇ ಜಾಸ್ತಿ ಬಟ್ಟೆ ಹೋಗುತ್ತೆ. ಹಿಂಗಾಗಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ. ಒಬ್ಬೊಬ್ಬರು ಹಿಂದೆ ಹೆಂಗೆ ಮಾಡ್ತಾರಂದ್ರಿ, ಹಿಂದೆನೂ ಸೇಮ್ 2 ಇಂಚ್ ತೊಗೋತಾರೆ ರೀ. ನಾವು ಬೆನ್ನು ಪಟ್ಟಿ ಬೇರೆ ತಕ್ಕೊಂಡು ಹಚ್ಚೋದ್ರಿಂದ ನಾವು 1 ಇಂಚಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡೀನಿ ರೀ. ಬೆನ್ನು ಪಟ್ಟಿ ಅದ್ರೊಳಗೆ ಮಾಡ್ಕೋತೇನೆ ಅನ್ನೋರು 1 ಇಂಚ್ 2 ಇಂಚ್ ತೊಗೋಬೋದು ನೀವು ಎಕ್ಸ್ಟ್ರಾ. ನಾವು 1 ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡೇನಿ. ನೋಡ್ಬೋದು ನೀವು ಕ್ರಾಸ್ ಬೆಲ್ಟಿಗೆ ಹೆಂಗೆ ಮಾರ್ಕ್ ಮಾಡ್ಕೊಂಡ್ರೆ 2 ಇಂಚಿಗೆ ಸೇಮ್ ರೀ. 2 ಇಂಚ್ ಅಲ್ಲಿಂದ ತೊಗೊಂಡು ಹಾಫ್ ಇಂಚಿಗೆ ಕ್ರಾಸ್ ಮೇಲೆ ಮಾಡ್ಕೋತೀವಿ. ಈಗ ಕೊಳ್ಳಿನ ಅಗಲ ಬಂದುಬಿಟ್ಟು 2.5 ತೊಗೋತೇನೆ ರೀ ಇವತ್ತು. ಆಮೇಲೆ ಭುಜದ ನೋಡಿದ್ವಲ್ಲ ರೀ, 2.5 ಐತ್ರಿ. 2.5 ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ಅಂದ್ರೆ 3.5 ಆಗತ್ತೆ ರೀ.
ಆರ್ಮೋಲ್ ಬಂದ್ಬಿಟ್ಟು 5 ರೀ, ಸೇಮ್ ರೀ. ಹಿಂದೆ ಮುಂದೆ ಆರ್ಮೋಲ್ ಬಂದ್ಬಿಟ್ಟು 5 ತಗೋತೇವಿ. ಮುಂದಿಂದು ಆರ್ಮೋಲ್ ಐತ್ರಿ, ಹಿಂದಿಂದು ಆರ್ಮೋಲ್ 5 ಬರ್ತೈತ್ರಿ. ಹಿಂದಿಂದ 1 ಇಂಚಿಗೆ ತಗೋತೇವ್ರಿ ನಾವು. 1 ಇಂಚಿಗೆ ಆರ್ಮೋಲನ್ನು ಶೇಪ್ ತಕ್ಕೋತೀವಿ. ನೆಕ್ಸ್ಟ್ ಮುಂದಿಂದ ಹಾಫ್ ಇಂಚಿಗೆ ಆರ್ಮೋಲ್ ಶೇಪ್ ತಕ್ಕೋತೀವಿ ರೀ. ಹಾಫ್ ಇಂಚ್ ಅಷ್ಟೇ ತೊಗೋತೀವಿ ರೀ, ಯಾಕಂದ್ರೆ ರಿಂಕಲ್ಸ್ ಅದು ಬರಬಾರ್ದಂತ ಹಾಫ್ ಇಂಚ್ ಅಷ್ಟೇ ತಕ್ಕೋತೀವಿ ರೀ. ಆಮೇಲೆ ನೆಕ್ಸ್ಟ್ ಮುಂದಿನ ಕೊಳ್ಳು ಬಂದುಬಿಟ್ಟು ಇವ್ರದ್ದು 7 ಐತೆ ಅಂತ ಹೇಳಿದ್ನಲ್ಲ, 7 ಮಾರ್ಕ್ ಮಾಡ್ಕೋತೇನೆ ರೀ. ಜಾಸ್ತಿ ಒಬ್ಬೊಬ್ರದ್ದು ಏನಾಗತ್ತಂದ್ರೆ ರೀ, ಫ್ರಂಟ್ ನೆಕ್ ಜಾಸ್ತಿನೂ ತಕ್ಕೋತಾರೆ ರೀ, 7ಕ್ಕಿಂತ ಜಾಸ್ತಿನೂ ಇರ್ತಾವೆ. ಬಟ್ ಇವ್ರದ್ದು 7 ಐತ್ರಿ. ನಾರ್ಮಲ್ಲಾಗಿ ಅಂದ್ರೆ 6 ತೊಗೋತೇವೆ ರೀ. ಜಾಸ್ತಿ ಅವ್ರದ್ದು ಏನಾರ ಬ್ಲೌಸ್ ನೋಡ್ಕೊಂಡು ಜಾಸ್ತಿ ಇವ್ರದ್ದು 7 ಐತ್ರಿ, ಒಬ್ಬರದ್ದು 7.5 8ನೂ ಇರತ್ತೆ ರೀ. ಹಿಂದಿನ ಕೊಳ್ಳು ಬಂದುಬಿಟ್ಟು 10 ಐತ್ರಿ ಇವ್ರದ್ದು.
ಹಿಂದಿನ ಕೊಳ್ಳ ಸ್ವಲ್ಪ ಬೋಟ್ ನೆಕ್ ಶೇಪ್ ಒಳಗನ ಡಿಸೈನ್ ಮಾಡಂತ ಹೇಳಿದ್ರಿ, ಆ ಶೇಪ್ ತಗೊಂಡೇನ ಅದನ್ನು. ಹಿಂದಿಂದ ಮುಂದಿಂದ ಸೇಮ್ ರೌಂಡ್ ಶೇಪನ್ನು ರೀ, ನೋಡ್ಬೋದು ನೀವು. ಹಿಂದಿನ ಕೊಳ್ಳ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡೇನಿ ರೀ. ಅಂದ್ರೆ ಟ್ಯಾಸಲ್ ಬರ್ತಾವಲ್ಲ ರೀ, ಟ್ಯಾಸಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ನೋಡ್ಬೋದು ನೀವು ಶೇಪ್ ಹೆಂಗೆ ತಗೋತೀನಿ ಅಂಥೇಳಿ. ನಿಮಗೆ ಯಾವ ಥರ ಬೇಕಲ್ರಿ ಆ ಥರ ತಗೋಬೋದು, ಅದೇನಿಲ್ಲ. ನೋಡ್ಬೋದು ಈ ಶೇಪ್ ಒಳಗೆ ನಾನು ಹಿಂದಿಂದ ಡಿಸೈನ್ ತಗೊಂಡೇನಿ ರೀ ಬ್ಯಾಕ್ ನೆಕ್ಕಿಂದ. ಅದೇನು ಎರಡು ಸೇರೈತಲ್ರಿ, ಅಲ್ಲೇ ಟ್ಯಾಸಲ್ ಬರ್ತಾವೆ. ಹಿಂದೆ ರೌಂಡ್ ಶೇಪ್ ಒಳಗೆ ಸ್ವಲ್ಪ ದಿಲ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡೇನಿ ರೀ ಹಿಂದಿಂದ. ನೋಡ್ಬೋದು. ಈಗ ನೆಕ್ಸ್ಟ್ ಕಟ್ ಮಾಡ್ಕೋತೇನೆ ರೀ ಲೈನಿಂಗ್ ಬಟ್ಟೆನ. ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ರೀ, ಸೇಮ್ ಆ ಟೈಪ್ ಒಳಗನ ಕಟ್ ಮಾಡ್ಕೊತ ಹೋಗ್ಬೇಕು ರೀ. ಇವನ್ನೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮೇನ್ ಫ್ಯಾಬ್ರಿಕ್ ಇಟ್ಕೊಂಡು ಇದು ಲೈನಿಂಗ್ ಏನು ಕಟ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಹಾಕಿ ಕಟ್ ಮಾಡ್ಕೋತೀವಿ ರೀ. ತೋರಿಸ್ತೇನೆ ನೋಡ್ಬೋದು. ಈಗ ನೆಕ್ಕಿಂದು ಕಟ್ ಮಾಡ್ಕೊಂಡಿದ್ದು ಮುಗೀತ್ರಿ. ಈಗ ನಡಕ್ಕೊಂದು ಏನು ಭುಜದ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಕಟ್ ಮಾಡ್ಕೊಂಡಿವಿ ರೀ. ಈಗ ನೆಕ್ಸ್ಟ್ ಬಂದುಬಿಟ್ಟು ಸ್ಲೀವ್ಸ್ ಅಂತ ತಗೋತೀವಿ ರೀ. ಆಮೇಲೆ ಮೇನ್ ಫ್ಯಾಬ್ರಿಕನ್ನು ಇಟ್ಟು ಕಟ್ ಮಾಡ್ಕೋತೀವಿ ರೀ. ನಾನು ಫಸ್ಟ್ಗೆ ಏನು ಹೇಳಿದೆ ರೀ, ಅದು ಸ್ಲೀವ್ಸ್ 5 ಐತೆ ಅಂತ ಹೇಳಿದ್ದೆ ಅವ್ರದ್ದು. ಹೌದು ರೀ, ಅದು 5 ಐತಿ. ಬಟ್ ಇವ್ರು ಈ ಬ್ಲೌಸಿಗೆ ಏನು ಸ್ಟಿಚ್ ಮಾಡಕ್ಕೆ ಕೊಟ್ಟಾರಲ್ಲ, ಈ ಬ್ಲೌಸಿಗೆ ಸ್ಲೀವ್ಸ್ ಉದ್ದ ಇಟ್ರಿ ಅಂತ ಹೇಳ್ಯಾರ ರೀ. 10 ಇಡು ಅಂತ ಹೇಳ್ಯಾರ ರೀ ಉದ್ದನ. ಅಂದ್ರೆ ಸ್ಲೀವ್ಸ್ ಉದ್ದ ಬಂದುಬಿಟ್ಟು 10 ಐತ್ರಿ. ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು, 11 ರೀ. ಎದಕ್ಕಂದ್ರೆ ಹಾಫ್ ಇಂಚ್ ಸ್ಲೀವ್ಸ್ ಏನು ಅಟ್ಯಾಚ್ ಮಾಡ್ತೀರಲ್ಲ ಅಲ್ಲಿ ಹೋಗುತ್ತೆ, ಹಾಫ್ ಇಂಚ್
ಎಜ್ಜಿಗೆ ಟರ್ನ್ ಸ್ಟಿಚ್ ಮಾಡ್ತಿರಲ್ಲ ಅಲ್ಲಿ ಹೋಗತ್ರಿ. ಹಿಂಗಾಗಿ 11 ಇಂಚ್ ತೊಗೊಂಡೇವ್ರಿ. 11 ಇಂಚಿಗೆ ಮಾರ್ಕ್ ಮಾಡ್ಕೋತೀವಿ ನೋಡ್ಬೋದು. ಮಾರ್ಕ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕ್ರಿ. ನೋಡ್ಬೋದು ಸ್ಲೀವ್ ಶೇಪ್ ಹೆಂಗೆ ತಗೋಬೇಕಂಥೇಳಿ ನೋಡ್ಬೋದು ನೀವು. ಹೆಂಗೆ ತಗೊಂಡೆ ಅಂದ್ರೆ ಫಿಶ್ ಶೇಪ್ ಒಳಗೆ ಬರ್ಬೇಕ್ರಿ. ಅದು ಫಿಶ್ ಶೇಪ್ ಒಳಗೆ ಕಟ್ ಮಾಡ್ಕೋಬೇಕ್ರಿ ಯಾವ್ದು ಸ್ಲೀವ್ಸ್ ಆದ್ರೂ ರೀ. ಆಮೇಲೆ ನೆಕ್ಸ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡುವ ಹೊತ್ನ್ಯಾಗ ಐತಲ್ರಿ, ಮೇನ್ ಫ್ಯಾಬ್ರಿಕ್ ಇಟ್ಟು ಸ್ಟಿಚ್ ಮಾಡ್ತಿರಲ್ಲ, ಆಮೇಲೆ ಹಾಫ್ ಇಂಚ್ ಮುಂದಿಂದ ಕಟ್ ಮಾಡ್ಕೋಬೇಕ್ರಿ. ಸ್ವಲ್ಪ ಹಾಫ್ ಇಂಚ್ ಒಳಗೆ ಫಿಶ್ ಶೇಪ್ ಒಳಗನ ಅದನ್ನು ಕಟ್ ಮಾಡ್ಕೋಬೇಕ್ರಿ. ಎದಕ್ಕಂದ್ರೆ ಉಬ್ಬತ್ತದು ಅಂತಾರಲ್ರಿ, ಉಬ್ಬತ್ತ ಹೊಳ್ಳಿ ನೀರಿಗೆ ಅದು ಆಗ್ತಾವ ಅಂತಾರಲ್ಲ, ಅದ್ರ ಸಂಬಂಧ ನಾವೇನು ಮಾಡ್ಬೇಕ್ರಿ, ಎಲ್ಲ ಲೈನಿಂಗ್ ಅದು ಇಟ್ಟು ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಮುಂದೆ ಸ್ಲೀವ್ಸ್ ಅಟ್ಯಾಚ್ ಮಾಡೋ ಹೊತ್ನ್ಯಾಗ ಹಾಫ್ ಇಂಚ್ ಕಟ್ ಮಾಡ್ಕೊಂಡು ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬೇಕ್ರಿ. ಈಗ ನೋಡ್ಬೋದು ನಾನು ಸ್ಲೀವ್ಸಿಂದನ ಬಟ್ಟೆ ತಕೋತೇನೆ ರೀ. ಎಷ್ಟು ಅಂಥೇಳಿ 11 ಐತ್ರಿ, 1 ಇಂಚ್ ಎಕ್ಸ್ಟ್ರಾ ತಕೋತೀನಿ. ಎದಕ್ಕಂದ್ರೆ ಇದು ಮೇನ್ ಫ್ಯಾಬ್ರಿಕಲ್ಲಿ ಸ್ವಲ್ಪ ಎಕ್ಸ್ಟ್ರಾನ ತಕ್ಕೊಂಡಿರ್ತೀವಿ ನಾನು ಅದಕ್ಕಿಂತ. ಈಗ ನೋಡ್ಬೋದು 11 ತಗೊಂಡವಲ್ರಿ, ಇದನ್ನ 12 ತಗೊಂಡೇನಿ ರೀ. ಸ್ಟಿಚ್ ಟರ್ನಿಂಗ್ ಸ್ಟಿಚ್ ಅದು ಮಾಡೋ ಹೊತ್ನ್ಯಾಗ ಸ್ವಲ್ಪ ಬಟ್ಟೆ ಹೆಚ್ಚು ಕಮ್ಮಿ ಆಗತ್ತಲ್ರಿ, ಅದ್ರ ಸಂಬಂಧ ಜಾಸ್ತಿನೇ ತಗೊಂಡಿರ್ತೀವಿ. ಹಾಗೆಲ್ಲ ಹೆಚ್ಚು ಕಮ್ಮಿ ಆಗೋದಿಲ್ಲ, ಬಟ್ ನಾವು ತಕೊಂಗೆ ಎಕ್ಸ್ಟ್ರಾ ಬಟ್ಟೆ ಐತಲ್ರಿ, ಶಾರ್ಟ್ ಬಟ್ಟೆ ಏನಾರ ಕಮ್ಮಿ ಇತ್ತಂದ್ರೆ ಕಮ್ಮಿ ತಗೋಬೋದ್ರಿ. ಅದೇನ ಬಟ್ಟೆ ನಂಗೆ ಜಾಸ್ತಿ ಐತ್ರಿ, ಅದ್ರ ಸಂಬಂಧ 12 ತಗೊಂಡೇನಿ ರೀ ಅದನ್ನು. ಈಗ ಮುಂದೆ ನೋಡ್ಬೋದು ಅದು ಎಕ್ಸ್ಟ್ರಾ ಬಟ್ಟೆ ಬಂದೈತ್ರಿ, ಅದನ್ನ ಕಟ್ ಮಾಡ್ಕೊತೀನಿ. ಅದನ್ನೆಲ್ಲ ಕಟ್ ಮಾಡಿಕೊಂಡು ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ ಏನು ಕಟ್ ಮಾಡಿರ್ತೀವಲ್ರಿ ಅದ್ರೊಳಗೆ ಇಡ್ಬೇಕು. ಆಮೇಲೆ ನೆಕ್ಸ್ಟ್ ಈಗ ಹಿಂದಿನ ಪಾರ್ಟ್ ಮುಂದಿನ ಪಾರ್ಟ್ ಕಟ್ ಮಾಡ್ಕೋತೀವಿ, ತೋರಿಸ್ತೀನಿ ನೋಡ್ರಿ. ಈಗ ಹಿಂಗೆ ಉಳ್ದೈತಲ್ರಿ ಬಟ್ಟೆನ ಹಿಂಗೆ ಕಟ್ ಹಿಂಗೆ ಎರಡು ಎರಡು ಲೇಯರ್ ಆಗಿ ಹಾಕ್ಕೊಂಡು ಸೇಮ್ ರೀ. ಅದು ಹೆಂಗೆ ನಾವು ಫಸ್ಟಿಗೆ ಮಾರ್ಕ್ ಮಾಡ್ಕೋತ್ನ ಹೆಂಗೆ ಎರಡು ಲೇಯರ್ ಹಾಕ್ಕೊಂಡಿರ್ತೀವಲ್ರಿ ಬಟ್ಟೆನ, ಸೇಮ್ ಎರಡು ಲೇಯರ್ ಆಗಿ ಹಾಕ್ಕೊಂಡೇನಿ ರೀ. ನೋಡ್ಬೋದು ನೀವು, ಅಷ್ಟೇ ಕಷ್ಟ ಬಂದೈತ್ರಿ ಬಟ್ಟೆ, ಏನು ಎಕ್ಸ್ಟ್ರಾ ಉಳಿಯಂಗಿಲ್ಲ. ಅಷ್ಟ ಕಟ್ ಮಾಡ್ಕೋತೀವಿ ರೀ. ನೋಡ್ಬೋದು ಈಗ ಲೈನಿಂಗ್ ಬಟ್ಟೆಯನ್ನು ಇಟ್ಟು ಮೇನ್ ಫ್ಯಾಬ್ರಿಕ್ಕಿಗೆ ಹೆಂಗೆ ಕಟ್ ಮಾಡ್ಕೊತಾನಂದ್ರೆ ನೋಡ್ಬೋದು ನೀವು. ಆರ್ಮೋಲ್ ಅಷ್ಟೇ ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೀವಿ ರೀ. ಆಮೇಲೆ ನೆಕ್ ಅದು ಎಲ್ಲ ಅಟ್ಯಾಚ್ ಇದು ಟರ್ನಿಂಗ್ ಸ್ಟಿಚ್ ಅವೆಲ್ಲ ಆದ್ಮೇಲೆ ಸ್ಟಿಚ್ ಎಲ್ಲ ಹಾಕೋತೇವಲ್ಲ ರೀ, ಆಮೇಲೆ ಕಟ್ ಮಾಡ್ಕೋತೀವಿ ರೀ ಎಕ್ಸ್ಟ್ರಾ ಬಟ್ಟೆನ. ಮೊದ್ಲ ನಾನು ಕೊಳ್ಳಿಗದು ಕಟ್ ಮಾಡ್ಕೋದಿಲ್ಲ, ಯಾಕಂದ್ರೆ ಏರಾಪೀರದು ಹೋಗ್ತಾವ್ರಿ ಅವು. ಹಿಂಗಾಗಿ ಮೊದಲೇ ಯಾವಾಗಿದ್ರು ನೆಕ್ಕಿಂದ ಕಟ್ ಮಾಡ್ಕೋದಿಲ್ಲ ರೀ ನಾನು, ಆರ್ಮೋಲಿನ ಅಷ್ಟೇ ಕಟ್ ಮಾಡ್ಕೋತೀನಿ ನಾನು. ಈಗ ಮುಂದಿನ ಪಾರ್ಟ್ ನೋಡ್ಬೋದು ನೀವು, ಮುಂದಿಂದು ಸೇಮ್ ತಕೋತೇನೆ ರೀ. ಮುಂದಿಂದು ಸೇಮ್ ಕಟ್ ಮಾಡ್ಕೋರಿ.
ನೋಡ್ಬೋದು ನೀವು, ಮುಂದಿಂದು ಕಟ್ ಮಾಡ್ಕೊತೀನಿ ನಾನು. ಮುಂದಿಂದು ತಗೊಂಡು ನೆಕ್ಸ್ಟ್ ಕ್ರಾಸ್ ಬೆಲ್ಟ್ ಬರ್ತಾವ್ರಿ. ಕ್ರಾಸ್ ಬೆಲ್ಟನ್ನು ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ಅದನ್ನು ಎದಕ್ಕೆ 1 ಇಂಚ್ ತಗೊಳ್ತಾನಂತೀರಿ, ಹಿಂದೆ ಬೆನ್ನು ಪಟ್ಟಿಗೆ ಅಂತ ಹೇಳಿದ್ದೆಲ್ಲ ನಾನು, 1 ಇಂಚ್ ಎಕ್ಸ್ಟ್ರಾ ಬೇಕಂತೇಳಿ ನಾನು ಸಪ್ರೇಟಾಗಿ ಅಟ್ಯಾಚ್ ಮಾಡ್ತೇನೆ ಅಂಥೇಳಿ ಅದಕ್ಕೆ ತಗೊಂಡಿರೋದನ್ನ 1 ಇಂಚ್. ನೋಡ್ಬೋದು ನೀವು, ಕ್ರಾಸ್ ಬೆಲ್ಟಿಗೆ ಅದೇನು ಉಳಿತೈತಲ್ರಿ, ಅದು ಕ್ರಾಸ್ ಬೆಲ್ಟಿಗೆ ಬರತ್ತೆ. ಅಂದರೆ 2 ಇಂಚ್ ಇಟ್ಟು ಮೊದಲು ಕಟ್ ಮಾಡ್ಕೊಂಡೇನಿ ರೀ ಅದನ್ನೀಗ. ನೋಡ್ಬೋದು, ಹಿಂಗೆ ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೋತೀವಿ ರೀ. ಒಬ್ಬೊಬ್ರದ್ದು ಒಂದೊಂದು ಥರ ಕಟ್ಟಿಂಗ್ ಇರ್ತೈತೆ ರೀ. ನಿಮ್ಗೆ ಈಸಿ ಆತಂದ್ರೆ ಈ ಥರ ಫಾಲೋ ಮಾಡಿರಿ ಅಂಥೇಳಿ ವಿಡಿಯೋ ಮಾಡೇನಿ. ಈಸಿ ಆದವರು ಟ್ರೈ ಮಾಡಿರಿ, ಒಂದು ಸತ ಆದರೂ ಟ್ರೈ ಮಾಡಿರಿ ಈ ಥರ. ಒಬ್ಬೊಬ್ಬರು 4 ಲೇಯರಾಗಿ ಬಟ್ಟೆಯನ್ನು ಫೋಲ್ಡ್ ಮಾಡಿ ಕಟ್ ಮಾಡ್ತಾರಲ್ರಿ, ಅದು ಸೇಮ್ ರೀ. ಬಟ್ ಅವ್ರು ಏನು ಮಾಡ್ತಾರೆ ರೀ, ನೆಕ್ ತಕೋ ಹೊತ್ನ್ಯಾಗ ಸಪ್ರೇಟ್ ಮಾಡ್ಕೊಂಡು ಹಿಂದಿಂದ ಮುಂದಿಂದ ಸಪ್ರೇಟ್ ಮಾಡ್ಕೊಂಡು ಆಮೇಲೆ ನೆಕ್ ತಗೋತಾರೆ ರೀ. ನಮ್ದೇನಿಲ್ಲ ರೀ, ಇದು ಮುಂದಿನ ಪಾರ್ಟ ಬೇರೆ ಇರ್ತೈತೆ ರೀ, ಹಿಂದಿನ ಪಾರ್ಟ ಬೇರೆ ಇರ್ತೈತಿ. ಹೀಗಾಗಿ ಏನು ಕನ್ಫ್ಯೂಷನ್ ಆಗೋದಿಲ್ಲ ಅಂಥೇಳಿ ನಾವು ಹಿಂಗೆ ಕಟ್ ಮಾಡ್ತೀವಿ ರೀ. ಆತಲ್ರಿ, ಕ್ರಾಸ್ ಬೆಲ್ಟು ತೊಗೊಂಡ್ವಿ, ಮುಂದಿನ ಪಾರ್ಟು ಆತ್ರಿ, ಹಿಂದಿನ ಪಾರ್ಟು ಆಯ್ತು. ನೆಕ್ಸ್ಟ್ ಕಾಜು ಪಟ್ಟಿಗೆ ಮತ್ತು ಉಕ್ಸ್ ಪಟ್ಟಿಗೆ ತಕ್ಕೋತೇನೆ ರೀ. ನೋಡ್ಬೋದು ನೀವು, ಕಾಜು ಪಟ್ಟಿಗೆ ಮತ್ತು ಉಕ್ಸ್ ಪಟ್ಟಿಗೆ ರೀ ಅದು. ನೋಡ್ಬೋದು, ಕಾಜು ಪಟ್ಟಿಗೆ ಉಕ್ಸ್ ಪಟ್ಟಿಗೆ ಆತ್ರಿ. ನೆಕ್ಸ್ಟ್ ಇದ್ರೊಳಗೆ ಏನು ದೊಡ್ಡ ಭಾಳ ಅರ್ಥ ಆಗೋದಿಲ್ಲ ಅನ್ನುವಂಥದ್ದು ಏನು ವಿಷಯ ಇಲ್ರಿ, ಎಲ್ಲ ಈಸಿಯಾಗೇನ ಐತ್ರಿ. ಏನಿಲ್ರಿ, ಲೈನಿಂಗ್ ಬಟ್ಟೆನ ತೊಗೊಂಡು ಅದಕ್ಕೆ ಹಿಂದಿನ ಪಾರ್ಟ ಮತ್ತು ಮುಂದಿನ ಪಾರ್ಟ ಎರಡು ಸಪ್ರೇಟಾಗಿ ಮಾಡ್ಕೋಬೇಕ್ರಿ. ಇವ್ರದ್ದು ಹಿಂದೆ ಬಂದುಬಿಟ್ಟು 13.5 ಐತ್ರಿ. 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ತೊಗೊಂಡು 14.5 ಮಾಡ್ಕೊಂಡೇವ್ರಿ. ಮುಂದಿಂದ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 15.5 ತೊಗೊಂಡೇವ್ರಿ. ಆಮೇಲೆ ಕೊಳ್ಳಿನ ಅಗಲ ಬಂದುಬಿಟ್ಟು 2 ಐತ್ರಿ. ಮುಂದಿನ ಕೊಳ್ಳು ಬಂದುಬಿಟ್ಟು 7, ಹಿಂದಿನ ಕೊಳ್ಳು ಬಂದುಬಿಟ್ಟು 10. ಭುಜ ಬಂದುಬಿಟ್ಟು 2.5 ಐತ್ರಿ. 2.5 ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕ್ರಿ. ಎದಕ್ಕಂದ್ರೆ ಸ್ಲೀವ್ಸ್ ಹಚ್ಚೋ ಹೊತ್ನ್ಯಾಗ ಹಾಫ್ ಇಂಚ್ ಹೋಗತ್ತೆ ರೀ, ಮತ್ತು ಈ ಕಡೆ ಪೈಪಿಂಗ್ಗೆ ಹಾಫ್ ಇಂಚ್ ಹೋಗತ್ತೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಆರ್ಮೋಲು 5 ಐತ್ರಿ ಇವ್ರದ್ದು. ಆರ್ಮೋಲ್ 5 ತೊಗೊಂಡೇವ್ರಿ. ಮುಂದಿಂದು 5, ಹಿಂದಿಂದು 5. ಬಟ್ ಮುಂದಿಂದ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತೀವಿ ರೀ, ಹಿಂದಿಂದ 1 ಇಂಚಿಗೆ ಮಾರ್ಕ್ ಮಾಡ್ಕೋತೀವಿ. ಇಷ್ಟ ರೀ ಲೈನಿಂಗ್ ಬ್ಲೌಸು ಕಟಿಂಗ್ ಮಾಡ್ಕೋದು, ಮತ್ತೇನು ಎಕ್ಸ್ಟ್ರಾ ಇರಂಗಿಲ್ಲ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿರಿ. Thank you.